ಹಾಯ್ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ಟೈಮ್ ಬಂದು ಆರು ಮುಕ್ಕಾಲು. ವಿಭೂತಿ is mandatory. ನಮ್ಮ ಶಿಷ್ಯ ನೋಡ್ರಿ, ಬೆಳಗ್ಗೆ ಬೆಳಗ್ಗೆನೆ ಫುಲ್ ಸ್ಟಡಿ. ಏನಪ್ಪ ಅಲ್ಲಿ ಥೂ ಆಳ್ಮಕನೇ ತೊಗೊಂಡಿಲ್ಲ, ಹಂಗೆ ಬಂದು ಕೂತ್ಕೊಂಡಿಲ್ಲ ಅಲ್ಲಿ.
ಹ್ಞೂ, ನಾ ತಗೊಂಡು ಇವಾಗ ತಗೊಂಡೀನಿ.
ಹಾಂ, ಫುಲ್ ಕನ್ನಡವೇ ನಮ್ಮಮ್ಮ. ಹಾಂ, ಯಾಕೆ ಶಿಷ್ಯ ಮುಖ ಸೊಪ್ಪೆ ಬಿಟ್ಟದಿ?
ಹ್ಞೂ, ಆಗೈತಿ.
ಯಾಕೆ? ಹಾಂ, ಯಾಕೆ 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 ವೈ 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 ವೈ?
ಆಗೈತಿ.
ಹಾಂ, ಯಾಕೆ ಹುಷಾರಿಲ್ಲ? ಏನಾಗೈತಪ್ಪ?
ಹುಷಾರಲ್ಲ.
ಮತ್ತೆ ಹೊಟ್ಟೆ ನೋವು ಆಗೈತಾ? ಮತ್ತೆ ಏನಾಗೈತಿ? ಹಾಂ, ಏನಾಗೈತಿ?
ತೆಗಿಯ.
ಏನಾಗೈತಿ ಹೇಳು. ಹ್ಞೂ, ಬರ್ರಿ ಬರ್ರಿ. ಯೋ ಪುಷ್ಪ,
ಹೇಳಪ್ಪ.
ಪುಷ್ಪ
ಹ್ಞೂ,
ಟೀ ಕೊಡವ.
ಅಲ್ಲಿ ಟೀ ಇಟ್ಟನು.
ಏ ನೀನು ಮಕ್ಕ ತಗೊಂಡಿಲ್ಲ?
ಏ ಇಲ್ಲ, ನಾನು ತಗೊಂಡು ಇವತ್ತು ಎತ್ಕೊಂಡಿಲ್ಲ ಅಷ್ಟೇ. ಇವತ್ತಿನ ಟ್ಯಾಕ್ಟ್ರಿ ಪಪ್ಪ ಅಲ್ಲಿಗೆ ತಂತ.
ಏನ?
ಪಪ್ಪ ಟ್ಯಾಕ್ಟ್ರಿ ಪೂಜೆ ಮಾಡ್ಕೊಂಬ ಅಂತ ಪೂಜೆ ಸಾಮಾನು ಅಲ್ಲಿಗೆ ತಂತು.
ಹ್ಞೂ,
ಹಂಗೆ ಹೋದೆ ನಾನು ಅಲ್ಲಿಂದಾನೆ ಬಂತು ಆಮೇಲೆ.
ವಾಹ್, ಏನು ಶಿಸ್ತಂತಿ ಐಬತ್ತಿ.
ಹ್ಞೂ.
ಬಾ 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 ವಾ ಬಾ. ಬರ್ರಿ ಟೀ ಕುಡಿಯುವ.
ಬಸ್ ಬರ್ಬರಾಗಿ ನೀರು ಇಡ್ತಿದ್ದೀವಿ, ನಾನು ನಮ್ಮ ಅಣ್ಣ.
ಸೊ ಇವಾಗೇನಪ್ಪ ಅಂದರೆ ಮನೆಗೆಲ್ಲ ನೀರು ಹಿಡ್ದು ನಮ್ಮ ಬೇಬಿ ಡಾಲ್ನ ತೊಳೆದೆ. ಫುಲ್ಲು ಪಳ ಪಳ ಅಂತ ಐತಿ ಡಾಲ್. ಏ ಬೇಬಿ ಡಾಲ್, ಬೋಡಿ ಬೋಡಿ ಬೋಡಿ. ಇದಕ್ಕೆ ನಾವು ಬೋಡಿ ಅಂತೀವಿ. ಏ ಬೋಡಿ, ಫುಲ್ಲು ಕೊಳೆ ಆಗ್ಬಿಟ್ಟಿತ್ತು. ಇನ್ನೊಂದು ತಿಂಗಳು ಮರಿ ಆಗ್ತತಿ ನಮ್ಮ ಬೋಡಿ. ಬೋಡಿ ಬೋಡಿ ಬೋಡಿ. ಬೋಡನ್ ಹಾಕ್ತೀಯಾ, ಬೋಡಿ ಹಾಕ್ತೀಯಾ ಮರಿ? ಬೋಡಿ ಬೋಡಿ, ಫುಲ್ಲು ಸೈಲೆಂಟ್ ಬೋಡಿ ಇದು. ದನ ಎಲ್ಲ ತೊಳೆದೆ. ಇವಾಗ ಒಂದು ಎಂಟೂವರೆ ಆಗಿರ್ಬೋದು ಟೈಮು. ಬರ್ರಿ ಇವಾಗ ನಮ್ಮ ಒಳಗೊಬ್ಬನ ಅದನ್ ಬೋಡ, ನೀರಿಡೋಣ. ನೀರು ಬೋಡ ಅಂದರೆ ನಮ್ಮ ಗುಂಡ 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 ಗುಂಡ. ತ ತ. ಗುಂಡ, ಏ ಗುಂಡ ಕುಡಿಯೋ. ಇವನೊಬ್ಬನ್ ಬೋಡ ಗುಂಡ, ನಮ್ಮ ಗುಂಡ. ಒಂದಿಷ್ಟು ಮೇವಾಕನ ತ. ನೋಡ್ರಿ, ನೀರು ಕುಡಿಯಲ್ಲ. ಹುಲ್ಲು ಹಾಕಿದ್ರೆ ಸುಮ್ಮನೆ ಐತದಿ. ಹುಲ್ಲು ಹಾಕಿದ್ರೆ ಸಾಯಂಕಾಲ ತನಕ ಸುಮ್ಮನೆ ಐತಾನೇ ಇರ್ತೈತಿ, ನೀರು ಮಾತ್ರ ಕುಡಿಯಲ್ಲ. ಆ ಹೈಟ್ ಇರೋ ಪ್ರಾಬ್ಲಮ್ ಗೈಸ್ ಇದು. ನೋಡ್ರಿ ಇಲ್ಲಿ ಗಚ್ಚನಾಗಿ ಬಡೀತು ಮಾತ್ರ, ಸರಿಯಾಗಿ ಬಡೀತು ನೋಡ್ರಿ. ಹಿಂಗೆ ನಡ್ಕ ಹಿಂಗೆ ಸೀದಾ ಹೋದ್ರೆ ಹಂಗೆ ಬಡಿತೈತಿ. ಇದೆ ಡಡಕ್ ಡಡಕ್ ಸರಿಯಾಗಿ ಹೊಡಿತು. ಒಳ ಬರ್ರಿ, ನಮ್ಮ ಶಿಷ್ಯ ಇವತ್ತು ಸ್ಕೂಲಿಗೆ ಹೋಗಲ್ಲ ಅಂತ ನಾಟಕ ಮಾಡ್ತದಾನೆ. ಫುಲ್ಲು ಎಮೋಷ್ನಲ್ ಡ್ಯಾಮೇಜ್ ಮಾಡ್ತಾನೆ ಎಲ್ಲರಿಗೂ. ಹೆಂಗಂತ ತೋರಿಸ್ತೀನಿ, ಎಲ್ಲರೂ ನೋಡ್ರಿ. ಹೆಂಗೆ ಅಂದರೆ ಫುಲ್ ಎಮೋಷ್ನಲ್ ಆಗಿ ಹಂಗೆ ಹಂಗಾಗೈತೆ ನನಗೆ, ಹಿಂಗಾಗೈತೆ ನನಗೆ ಅಂತ ಫುಲ್ಲು ಬ್ಲ್ಯಾಕ್ ಮೇಲ್ ಮಾಡ್ತಾನೆ. ಬರ್ರಿ ತೋರಿಸ್ತೀನಿ.
ಅದಕ್ಕರ ಹೋಗ್ಬೇಕು
ವಿಡಿಯೋ ನೋಡೋಕೆ ಹೆಂಗೆ ಮಾಡ್ತಾನೆ. ನಾಟಕಗಾರ ಅಂದ್ರೆ ನಾಟಕಗಾರ,
ದೇವ್ರ ಪೂಜೆ ಮಾಡಿ ಹಿಂಗೆ ಮಾಡ್ತಾನ ದಿವಸ ಅಂತ.
ಫುಲ್ ಡ್ರಾಮಾ ಮಾಡ್ತಾನೆ ಹಂಗೆ, ಎಮೋಷ್ನಲ್ ಡ್ಯಾಮೇಜ್.
ಹ್ಮ್ ಆಗ್ಲೇ ಹತ್ತ ಹತ್ತ ಶಿವ
ಹ್ಞೂ ಏಕೆ?
ಹಿಂಡ್ಬೇಕು ಕರ್ಸಿಪ್ಪ.
ಹ್ಞೂ ಅಷ್ಟೊತ್ನ ಮುದ್ದು ಮಗನೇ,
ಒಂದು ಹೇಳು, ಆಫೀಸ್ ರೂಮಿಗೆ ಕರೆದು ಓಟ್ರಿಗೆ ಹಂಗೆ ಹೇಳಿ ಬರ್ತಂಪ. ಸುಮ್ಮನೆ ಯಾಕೆ ಸರಿ ಭಾಷೆ ಅಂತ ಭಾಷೆ ಕರೀತಾರೆ.
ಮುದ್ದು ಮಗನೇ, ಚಿಂಟು ಮಗನೇ, ಮುದು ಮುದುಕ ಮಗನೇ, ಕಿಸಿತಿಯಲ್ಲೋ ಮುದ್ದು ಮಗನೇ.
ಭಾಷೆ ನಾನು ಬರ್ಕ ಭಾಷೆ
ಹಂಗೆ ಮಾಡ್ಬಾರ್ದು ಶಿಶಾ, ಹೋಗ್ಬೇಕು ಸ್ಕೂಲಿಗೆ. ನೀನು ಹಂಗೆ ಮಾಡ್ರಿ ಹೆಂಗಪ್ಪ, ಅಳ್ತಿಲ್ಲಲ್ಲೇ ನೋಡಲಿ.
ಭಾಷೆ ಭಾಷೆ ನಾನು ಬರ್ತದೆ.
ಹತ್ರ ಎಷ್ಟು ಚೆನ್ನಾಗಿ ಕಾಣ್ತೀಯ ನೀನು, ಹತ್ರ ಎಷ್ಟು ಚೆನ್ನಾಗಿ ಕಾಣ್ತಿ.
ಹಾಂ, ಅಲ್ಲೇ ಬಸಣ್ಣ ನಾನು ಓಡ್ ಮೈಸಿಗೆ ಹೇಳಿ ಆಫೀಸ್ ರೂಮಿಗೆ ಕರೆಸಿ ನಿನ್ನ ಎದುರಿಗೆ ಹೇಳಿಸ್ತಾನೆ. ರೆಡಿ ಭಾಷೆ ಫೋನ್.
ಅಮ್ಮ ಬರೀ
ಏ ಅಮ್ಮನ್ ಲೇಟ್ ಆಗತ್ತಡಿ.
ಬಾ ಮೈ ಅಂತ ಹೊಂಟಿ ಬಾ.
ನಡೀ ಕರ್ಕೊಂಡು ಹೋಗೋದು ಅವನ್ನ. ಹಾಂ ಏ ಬಾಕ್ಲ ಕೂತ್ಕೊಂಡಿಯಲ್ಲ. ಸೊ ಇವಾಗ ಏನಪ್ಪ ಅಂದರೆ ತಿಂಡಿ ಗಿಂಡಿ ಎಲ್ಲ ತಿಂದ್ವಿ. ಸ್ವಲ್ಪ ಸ್ಲ್ಯಾಶರ್ ಬಾಡಿಗೆ ಐತಿ. ತುಂಬ ದಿನ ಆದ್ಮೇಲೆ ಗಾಡಿಗೆ ಹೋಗ್ತಾ ಇದೀನಿ. ಸ್ವಲ್ಪ ಗಾಯ ಆಗಿತ್ತು, ಬೆನ್ನಾಗ ಇಂಜರಿ ಆಗಿತ್ತು. ಬರ್ರಿ ಏನಾಗಲ್ಲ ಹೋಗೋಣ. ಸ್ಲ್ಯಾಶರ್ ಹಾಕಿ ರೆಡಿ ಇಟ್ಟಿನಿ. ಏ ಹೋಗೋ, ನಿನ್ ಜೋತ್ಕಂತೀಯಲ್ಲ ಲೇ ಥೂ. ಏ ನೋಡಕ್ಕೆ ಎಷ್ಟು ಚಂದ ಅದ್ಯಪ್ಪ, ಶಾಲಿಗೆ ಹೋಗ್ಬೇಕು. ಏನ್ ಹುಡುಗಲ್ಲ ನೀನ್, ಕೆಟ್ಟ ಹುಡುಗ ಅಲ್ಲ. ಹಾ ಓದಕ್ ಬರಲ್ಲ ಅಂದ್ರೆ ಹೋಗ ಹೋಗಬಾರ್ದ? ಬಾ ಟ್ಯಾಕ್ರಿ ಹೊಡ್ಯಕ ಬಾ.
ಓದಕ್ ಬರಲ್ಲ ಅಂತ.
ನಾಲ್ಕು ಹಂಗ ಏರ್ಸ್ಬಿಟ್ರೆ ನಿನಗೆ. ಸರಿ ಬರ್ರಿ ಹೋಗುವ, ಆಮೇಲೆ ಸೀದಾ ಹೊಲಕ್ಕೂ ಸಿಗೋಣ. ನಮ್ ಶಿಷ್ಯ ಸ್ಕೂಲಿಗೆ ಹೋಗಲ್ಲ ಅಂತ ನಮ್ ದೊಡ್ಡಪ್ಪ ದೊಡ್ಡಮ್ಮ ಒಂಟೆ ಕರ್ಕೊಂಡ್ ಹೋಗಾದರೆ. ತೂ ಮುದ್ಕ ಮುದ್ಕ ಸ್ಕೂಲಿಗೆ ಹೋಗಿಲ್ಲ, ಫುಲ್ ನಾಟಕ ಮಾಡ್ತದಾನೆ. ಅದಕ್ಕೆ ನೋಡ್ರಿ ನಮ್ ದೊಡ್ಡಪ್ಪ ನಮ್ ದೊಡ್ಡಮ್ಮ ಸ್ಕೂಲಿಗೆ ಕರ್ಕೊಂಡ್ ಹೊಂಟಾರ ಅವನ್ನ. ಇವತ್ತು ಏನಾರ ಮಾಡ್ಬಿಟ್ಟು ಬರ್ಲೇಬೇಕು ಅಂತ. ಇಂಥ ಕಳ್ಳ ಆದ್ರೆ ಏನ್ ಮಾಡ್ತೀರಿ ಹೇಳ್ರಿ. ಬರ್ರಿ ಸರಿ, ನಾವ್ ಇವಾಗ ತೋಟಕ್ಕೆ ಹೋಗಿ ಸಿಗುವ. ಸೊ ಮುಗಿತೀವ ತೋಟ ಹೊಡೆಯೋದು. ಇದ್ ನೋಡ್ರಿ ಅಲ್ಲಿಂದ ಹಿಡಿದು ತೋಟ ಇಲ್ಲಿ ತನಕ ಇರೋದು ಎಲ್ಲ ಹೊಡೆದೆ ಅಷ್ಟು. ನಾವ್ ಬಂದು ಇಲ್ಲಿ ಸಾವಿರದ ಇನ್ನೂರು ರೂಪಾಯಿ ಗಂಟೆ ಹೊಡೆಯೋದು ಸ್ಲ್ಯಾಶರ್ ರೋಟಾವೇಟ್ರು. ನೋಡ್ರಿ ಹೊಲ ಬಂದು ಈ ತರ ಹೊಡೆದಿದ್ದೀನಿ, ಮುಗೀತು. ಒಂಬತ್ತು ಮುಕ್ಕಾಲಿ ಸ್ಟಾರ್ಟ್ ಮಾಡಿದ್ದೆ, ಇವಾಗ ಒಂದು ಮುಕ್ಕಾಲು ಹಾಕುವಂತೆ ನಾಲ್ಕು ಗಂಟೆ ಹಿಡೀತು ಟೋಟಲು.
ಮೇಲೊಂದು ಸ್ವಲ್ಪ ಉಳ್ದೈತಿ ಹೊಡೆಯೋದು, ಅದನ್ನ ಹೊಡೆದು ಸೀದಾ ಮನೆಗೆ ಹೋಗುವ ಬನ್ನಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇದು ನಿನ್ನೆ ಕಂಟಿನ್ಯೂ ಲಾಗು. ಇವಾಗ ಏನಪ್ಪ ಅಂದರೆ ಕೆಲಸ ಕೆಲಸ ಎಲ್ಲ ಮುಗೀತು. ಕೆಲಸ ಏನಂತ ಹೇಳ್ತಿದ್ದೀನಿ, ಒಂದು ತೋಟ ಬಾಡಿಗೆ ಹೊಡೆದಿತ್ತು, ತೋಟ ಬಾಡಿಗೆ ಹೊಡ್ಕೊಂಬಂದೆ. ಬೆಳಗ್ಗೆ ಏಳು ಗಂಟೆಗೆ ಹೋಗಿದ್ದೆ. ಫೋನ ಚಾರ್ಜರ್ ಇಲ್ಲ, ಅದಕ್ಕೆ ವ್ಲಾಗ್ ಮಾಡೋಕ್ಕಾಗಿಲ್ಲ. ಇವಾಗ ಬಂದೆ ಸೀದಾ ಮನೆ ಹತ್ರ. ಇವಾಗ ಬಂದು ಹತ್ತು ಹತ್ತುವರೆ ಅಷ್ಟು ಆಗಿ ಬಂದೈತಿ. ಎಕ್ಸಾಮಿಗೆ ಹೋಗ್ಬೇಕು, ಬರ್ರಿ ಸ್ನಾನ ಮಾಡ್ಕೊಂಡು ಸಿಗುವ. ಸೊ ಇವಾಗ ಏನಪ್ಪ ಅಂದರೆ ಕಾಲೇಜಿಗೆ ರೆಡಿ ಇದೆ, ಸ್ನಾನ ಗೀನ ಮಾಡ್ಕೊಂಡು uniform, I D card. Bike ಸರಿ ಇಲ್ಲ ಇವತ್ತು, ನಂದು ಎನ್ ಎಸ್ ಪಂಚರ್ ಆಗ್ಬಿಟ್ಟತಿ, ಬೇರೆ ಬೈಕ್ಗಳಿಲ್ಲ, ಅದಕ್ಕೆ ಎಕ್ಸಾಮ್ ಬರೆಯೋಕೆ ಬೇರೆ ಲೇಟ್ ಆಗ್ಬಿಟ್ಟತಿ. ಕಾರ್ ತಗೊಂಡು ಹೊಂಟೀವಿ, ಬರ್ರಿ ಹೋಗೋಣ. ಸೊ ಹೊರಟ್ವಿ ಕಾಲೇಜ್ ಕಡೆ. ನಮ್ಮ ಬ್ಲಾಕ್ ಟೈಗರ್ ನೋಡ್ರಿ ಹೆಂಗ್ ಮಕ್ಕಂದ ಆರಾಮಾಗಿ ರಾಜ. ಬರ್ರಿ ಹೋಗುವ ಕಾಲೇಜ್ ಕಡೆ. ಟೈಮ್ ಬೇರೆ ಆಗ್ಬಿಟ್ಟತಿ, ಅಲ್ಲ ಟೈಮ್ ಹನ್ನೊಂದುವರೆ, ಎಕ್ಸಾಮ್ ಇರೋದು ಹನ್ನೆರಡು ಖಾಲಿ, ಒಳಗೆ ಹೋಗ್ಬೇಕು ಬೇಗ ಬೇಗ ಹೋಗುವ.
ಹೇಳು, ಯಾರು ಮೀಟ್ ಮಾಡಕ್ ಹೊಂಟಿಯ?
ಯಾರು ಮೀಟ್ ಮಾಡಕ್ ಹೋಗೋಣ ಬಾ.
ಹೇಳ್ ಶಿಷ್ಯ, ಯಾರು ಮೀಟ್ ಮಾಡಕ್ ಹೊಂಟಿಯ?
ಏ ಮಳೆ ಬರ್ತಿತ್ತಲ್ಲ ಅದಕ್ಕೆ ತಂದೆ.
ಮೊನ್ನೆನೂ ಮಳೆ ಬರ್ತಿತ್ತು.
ಮೊನ್ನೆ ಬೈಕ್ ಇತ್ತು ಅದಕ್ಕೆ ಬೈಕ್ ತಂದಿದ್ದೆ, ಇವತ್ತು ಬೈಕ್ ಇದ್ದಿಲ್ಲ ಅದಕ್ಕೆ ಕಾರ್ ತಂದೆ.
ಯಾರ್ದ ಮೀಟ್ ಮಾಡಕ್ ಹೊಂಟಿಯ ಹೇಳು.
ಯಾರು ಮೀಟ್ ಮಾಡಕ್ ಹೋಗನ್ಲಿ ಅಪ್ಪ, ನಮ್ಮ ಮುಷ್ಣಿಗೆಲ್ಲ ಯಾರು ಮೀಟ್ ಮಾಡ್ತಾರಲಿ.
ಈಗ ಕರೆಕ್ಟಾಗಿ ಒಂದೂವರೆಗೆ ಎಕ್ಸಾಮಿಂದ ಹೊರಗೆ ಹೋಗಾನೆ.
ಹಾಂ ಹೋಗಿ.
ನಾನೊಂದು ಎರಡು ಗಂಟೆ ಹಂಗೆ ಸುಮಾರು ಎಕ್ಸಾಮಿಂದ ಹೊರಗೆ ಬರ್ತಾನೆ.
ಹಾಂ ಹಾಂ
ಇನ್ನೇನಿಲ್ಲ ಅಂದ್ರೂ ಒಂದು ಎರಡು ಗಂಟೆ ನಾನು ಅಲ್ಲೇ ಕಾಯ್ಬೇಕು.
ಹಾಂ
ಅಣ್ಣ ಅವ್ರವ್ರ ಫ್ಯಾನ್ಸ್ನ ಮೀಟ್ ಮಾಡ್ಕೊಂಬಂದು ಮಾತಾಡಿಸಿ ಆಮೇಲೆ ನಂತ ಬರ್ತಾನೆ. ಮ್ಯಾಮ್ ಇಲ್ಲೇ ಹೋಗಿದ್ದೆ, ಕಾರ್ ಏನೋ ಪ್ರಾಬ್ಲಮ್ ಇತ್ತು ಈ ಥರ ಎಲ್ಲ ಸುಳ್ಳು.
ಇಲ್ಲೋ ನೀನ್ ಯಾರೋ ನೀನು?
ಇವಾಗ ಇವಾಗ ಈಗ ಮಾತಾ ಆಮೇಲಕ್ಕೆಲ್ಲ ಹಿಂಗೆ ಬಂದು ಹೇಳೋದವನು.
ಏ ಇಲ್ಲ ಶಾ, ಇಲ್ಲ ಇಲ್ಲೇ ಬೈಕ್ ಇದ್ದಿಲ್ಲ, ಬೈಕ್ ಗಗನ್ ಇವನ್ ಯಾರ ನಮ್ಮ ಅಪ್ಪಾಜಿ ಅಂತ ತಗೊಂಡೋಗೈತಿ, ಗಗನ್ ಅಂತ ತಗೊಂಡೋಗೇನೆ.
ಹ್ಞೂ ಹ್ಞೂ
ಬೈಕ್ ಯಾವ ಇದ್ದಿಲ್ಲ ಅದಕ್ಕೆ ತಂದಿದ್ದಷ್ಟೇ. ಇಲ್ಲ ಅಂದ್ರೆ ನಾನೇನು ನನಗೆ ಐನೂರು ರೂಪಾಯಿ ಸಾವಿರ ಸಾವಿರ ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ ಬರೋಂಥ ಹುಚ್ಚ. ಏನು ಹೇಳಕ್ಕಲ್ಲೇ, ನಿಜ ಹೇಳಕ್ಕೇನ್ಲೇ?
ಹೇಳು. ಹ್ಞೂ ಹ್ಞೂ ನಿಜನೇ ಹೇಳು, ನಿಜ ನಿಜನೇ ಹೇಳು, ನಿಜನೇ ಹೇಳು, ಹೇಳು, ಯಾರು ಮೀಟ್ ಮಾಡಕ್ ಹೊಂಟಿಯ?
ಹಾಂ ನಿಜ ಹೇಳಕ್ಕ ನಾನು ಹೇಳ್ತೀನಿ, ನಾನು ದೇವರಣೆಗೆ ಹೇಳ್ತೀನಿ, ಇದು ನಂಗೆ ವಿಡಿಯೋ ಹಾಕ್ತೀನಿ, ನೆನ್ ನೋಡಿ ನೆನ್ಪಿಡ್ಕ, ಇದನ್ನ ವಿಡಿಯೋ ಹಾಕ್ತೀನಿ ನೋಡು. ಹೆಂಗ್ ಗೊತ್ತಾ ಗಾಯ್ಸ್, ನಮ್ಮ ಶಿವನೇ ನಮ್ಮ ಹುಡುಗಿ ಮೀಟ್ ಮಾಡಕ್ ಹೋಗ್ಬೇಕು, ಕಾರ್ ತಂಬ ಮಾಮ್ ಅಂತ ಅಂದಿದ್ದ, ಅದಕ್ಕೆ ತಗೊಂಬಂದೆ ಅಷ್ಟೇ.
ನೋ ವೇ. ಇದ್ಯಾವ್ದೋ ಇದ್ಯಾವ್ದೋ ಸ್ಟೋರಿ ಐತಿ ಮೂವಿದಾಗ ತಡಿ.
ವಿಡಿಯೋ ಮಾಡ್ತೀನಿ ಇವತ್ತು, ಸ್ಟೋರಿ ಅಲ್ಲ. ಇವರಿಬ್ಲಾರು ಲೈಲಾ ಮಜ್ನು, ನಾನು ಇವನ್ ಜೊತೆ ಡ್ರೈವರ್ ನಾನು.
ಇದ್ಯಾವ್ದೋ ಬಾಲಿವುಡ್ ಮೂವಿದಾಗೆ ಬೆಳಗ್ಗೆ ಮೂವಿ ನೋಡ್ಕೊಂಬಂದಾನೆ, ಆ ಸ್ಟೋರಿ ಹೇಳ್ತಾ ಇದ್ದಾನೆ.
ಏ ಬೆಳಗ್ಗೆ ಮೂವಿ ನೋಡ್ತಿದ್ದಿಲ್ಲ, ಹೊಲ ಹೊಡಿಯಕ್ ಹೋಗಿದ್ದೆ.
ಏ ನೋಡ ಜನ ಮತ್ತೆ ನಂಬ್ಕಂತಾರ ಶಿಷ್ಯ.
ನಿಜ ಇದೇ ಇದೇ ನೂರಕ್ ನೂರು ಸತ್ಯ.
ಹಾ ನಮಗೆ
ಓಹೋ ಹೊಸ ಬೆಳಕು.
ನೋಡು ಮೂಡಿದಿದೆ. ಇವನಿಗೆ ಆದ್ರೆ ನೋಡೋಕೆ ಚೆನ್ನಾಗಿದ್ದಾನೆ, ಗುಂಡು ಗುಂಡು ಕೈದಾನೆ, ಯಾರು ಸಿಗ್ತಾರೆ ನಮಗೆ?
ಹ್ಮ್ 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 ನೀನ್ ಹೆಂಗದಿಯ?
ಯಾರಪ್ಪ ಸಿಗ್ತಾರೆ?
ನೀನೇನ್ ಚೆನ್ನಾಗಿಲ್ಲ? ಓ ನೀನ್ ಕೊಹಿನೂರು ಡೈಮಂಡ್ ಕಣೋ ನೀನು.
ಇಲ್ಲಪ್ಪ. ಕೊಹಿನೂರ್ ಡೈಮಂಡು ಹಾ ವಸ್ತು ಕೊಡೋದು
ನೀನು ಹ್ಞೂ ಮತ್ತೆ ಅದಕ್ಕೆ ವಸ್ತು Kohinoor diamond, second Kohinoor diamond ನಮ್ಮ ಬ್ಲ್ಯಾಕ್ ಟೈಗರೇ.
ವಸ್ತು. ಹ್ಮ್ ಹ್ಮ್ ಸಿ ಅಲ್ಲ ಅದು.
ಸೊ ಇವಾಗ ಬಂದ್ವಿ ಕಾಲೇಜ್ ಹತ್ರ. ನಮ್ಮ ಬ್ಲ್ಯಾಕ್ ಟೈಗರ್ ಪೆನ್ನಿ ಹುಡುಕ್ತಾ ಇದ್ದಾನೆ.
ಐತಲ್ಲೋ.
ಎಲ್ಲಿ? ನಿಮ್ಮ ಸ್ಮೈಲ್ ತುಂಬಾ ಕ್ಯೂಟ್ ಆಗಿದೆ.
ಇದು ಯಾರ್ದ
ನಿಮ್ ನಗು, ನಿಮ್ ಈ ಕಿತ್ತೋದ್ ನಗು ಹೀಗೆ ಇರ್ಲಿ.
ಕಿತ್ತೋದ್ನದು?
<laughs> ನಿಮ್ ಈ ಕಿತ್ತೋದ್ ನಗು ಹೀಗೆ ಇರ್ಲಿ. ಚುಚ ಮತ್ ನನ್ನ ಹತ್ರ ನಕ್ಕಂಗೆ ಯಾರ ಹತ್ರ ನಕ್ಕಿಕ್ಕಿಯ ಮೂರ್ಛೆ ಹೋಗ್ಬಿಡ್ತಾರ ನೋಡು, ಕಚ್ಚಿಡುವ ನಗ್ತೀಯ.
ಲೇ, ಯಾಕೆ? ಲೋ, ಸರಿಯಪ್ಪ,
ಸೊ ಇವಾಗ ಮುಗೀತು ಎಕ್ಸಾಮು. ಇವತ್ತು ಒಂದೇ ದಿನ ನೋಡ್ರಿ ಕರೆಕ್ಟಾಗಿ ಎರಡೂವರೆ ತನಕ ಕುತ್ಕೊಂಡಿರೋದು.
ಅದು ನೀನು.
ಅದು ನಾನು ನಮ್ಮ ಬ್ಲ್ಯಾಕ್ ಟೈಗರ್ ಪಕ್ಕದಾಗೆ ಇದ್ದ, ಮತ್ತು ಬರೀ ಅವೇ ಏನೂ ಮಾಡಂಗಿಲ್ಲ ಇರ್ಲಿ. ಅವನು ಉಡ್ದಿ ಉಡ್ದಾಗಿಂದ ದ್ರೋಹ ಮಾಡ್ಕಂತ ಬಂದ ನನಗೆ.
ಲೇ,
ನಡೀತಿ ನಡೀತತಿ ನಡೆಸು. ಟಾಪರ್ ಇಡೀ ನಮ್ಮ ಕಾಲೇಜಾಗೆ ಟಾಪರ್ ಅವನು.
ಇದು ಕಟ್ ಮಾಡ್ತಾನೆ.
ಜೈನ್ ಕಟ್ ಮಾಡಲ್ಲ, ಇಡೀ ಜೈನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಗೆ ಶಿವನ ಹೆಸರು ಹೇಳಿದ್ರೆ ಸಾಕು ಟಾಪರ್ ಅಂತ ಹೇಳ್ತಾರೆ.
ನನಗೆ ಯಾವ ಸಬ್ಜೆಕ್ಟ್ ಓದ್ತಾನೆ ಗೊತ್ತಿಲ್ಲ. ಲೇ, ನಂಬ ಹೇಳು, ಆದ್ರೆ ನಂಬಂಗ್ ಹೇಳು.
ಹ್ಮ್ ಯಾಕೆ ಹೇಗೆ?
ಹಾ, ಲೇ, ಯಾಕಂದ್ರೆ ನನಗೆ ಬರಲ್ಲ ಏನಿಲ್ಲ ಅವೆಲ್ಲ ಓದೋಕೆ.
ಸೊ ಬಂದೆ ಇವಾಗ ಮನೆ ಹತ್ರ. ಟೈಮು ಆಲ್ರೆಡಿ ಒಂದು ಮೂರುವರೆ ಮೇಲಾಗೈತಿ. ಗಾಡಿ ನಿಲ್ಸಿದೆ, ಮನೆ ಕೆಲಸ ಮಾಡ್ತಾರೆ ಅನ್ಸತಿ, ಹೋಗಿ ನೋಡೋಣ. ಸೊ ಇವಾಗ ಏನಪ್ಪ ಅಂದರೆ ಮನೆಗೆ ಹೊಸ ಟೈಲ್ಸು ಮತ್ತು ಡೋರ್ಗಳೆಲ್ಲ ತಂದರು. ಇವೇ ಡೋರು, ಇದೊಂದು ದೊಡ್ಡ ಟೈಲ್ಸು, ಇಷ್ಟು ಡೋರ್ಗಳು, ಒಂದು ಎರಡು ಮೂರು, ಕಡೆಗೆ ನಾಲ್ಕು ಐದು ಡೋರು. ಆಮೇಲೆ ಇವೆಲ್ಲ ಇಷ್ಟು ಇವು ನೆಲಕ್ಕೆ ಟೈಲ್ಸು, ಇವು ಗೋಡೆಗೆ ಟೈಲ್ಸು, ಸಿಮೆಂಟು ಫುಲ್ಲು. ನೋಡ್ರಿ ಇದು ಚಪ್ಪಟಿ ಹೆಂಗಾಗೈತೆ ಮನೆ.
ನೀನು ಏನು ಹೇಳಿದ್ ಗೊತ್ತಾಯ್ತಾ?
ಹ್ಞೂ
ಕಳ್ಸಂತ ಹೇಳಿದ್ದಿಲ್ಲ.
ಅಷ್ಟು ಟೈಲ್ಸು. ಇದೊಂದು ಟೈಲ್ಸು, ಬಿಳೆ ಟೈಲ್ಸು, ಇದೊಂದು ಟೈಲ್ಸ್, ಬಿಳೆ ಟೈಲ್ಸು.
ಡೇ, ನಾನು ನಿನಗೆ ಕಳ್ಸಂತ ಹೇಳಿದ್ದಿಲ್ಲ ಫೋಟೋನ ಬೆಳಗ್ಗೆ?
ಯಾವ್ದನ್ನ ಕಳ್ಸಂತ
ಕಳ್ಸಿಲ್ಲ, ಕಳಿಸಿದ್ರೆ ಇಷ್ಟೊತ್ತಿಗೆ.
ಇದು ನೋಡ್ರಿ, ಇದು ಇದೊಂದು ದಪ್ಪಂದು ಟೈಲ್ಸು. ಹ್ಞೂ
ಡೋರ್ ಬಂದಿರಲ್ಲ.
ಅದು ಡೋರಲ್ಲ ಟೈಲ್ಸ್ ಅದು. ಸೊ ಇವಾಗ ಏನಪ್ಪ ಅಂದರೆ ಟೈಮ್ ಬಂದು ಹತ್ತುವರೆ ಆಗೈತಿ. ನಮ್ಮ ಕರಿಯನ್ ಜೊತೆಗೆ ಆರಾಮಾಗಿ ಹೊರಗೆ ಮಳೆ ಬರ್ತಿತ್ತು ಜಿಟಿ ಜಿಟಿ ಅಂತ ಕೂತ್ಕೊಂಡಿದ್ದೆ ಮಾತಾಡ್ಸ್ಕೊಂತ. ಕರಿಯಾ ಕರಿಯಾ ಲೇ ಕರಿಯಾ, ಇಲ್ಲೊಬ್ಬನ ಕೆಲ್ಸಕ್ಕೆ ಬರಿಲ್ದಂಗೆ ಗೇಮ್ ಮಾಡ್ತದ ಅನ್ಕಣೋ. ಇಲ್ಲಿ ನೋಡಿ, ಪಾರ್ ಮಾರ್ ಮಾರ್ ಪಕಡ್ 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 ಮಾರ್ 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 ಪಕಡ್ ಪಕಡ್ ಪಕಡ್. ಇಲ್ಲ ಹೆಂಗೆ ಹೇಳಿ ನನಗೆ ಹೇಳ್ಕೊಡಲ್ಲ, ನಾನು ಆಡ್ತಾನೆ ಪುನಃ.
ಆಗಲ್ಲ.
ಹಾಂ ಆಗಲ್ಲ.
ಆಗಲ್ಲ ನಿನ್ ಕೈಗೆ.
ಹಾಂ ನನ್ನ ಕೈಗಾಗ್ಲಿದ್ದೇನೋ.
ಆಗಲ್ಲ. ಹ್ಞೂ.
ಹ್ಞೂ
ನಾನು ಅದನ್ನೇನು ಹುಡುಗಾಡ್ಕೊಂಬಿಡಿ.
ಏ ಏನು ಹಂಗೆ ಏನು. ಓಯ್ ಸ್ವಾಮಿ, ಹೊಸ ಬೆಳಕು ಹೇಳಲ್ಲ ಆಡೋದ್ನ.
ಸುಮ್ಮನೆ ತಲೆ ತಿನ್ಬೇಡ.
ಹೊಸ ಬೆಳಕು ಟು ಟುನ್ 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 ಟುನ್.
ಸುಮ್ಮಿದ್ರೆ ಭಾರಿ ಪಡಕತ್ ನೋಡ.
ನಮ್ಮವನ ಗೇಮ್ ಆಡಕ್ಕಾರ ಏನು ಅನ್ನಂಗಿಲ್ಲ, ಫುಲ್ ಗರಂ ಮಾಡ್ಬಿಟ್ಟಾನೆ ನೋಡ್ರಿ. ಇಷ್ಟೊತ್ತ ಇಷ್ಟು ಕಾಡ್ಸಿದ್ಕೆ ಫುಲ್ಲು ನೋಡ್ರಿ ನೋಡ್ರಿ ಹೆಂಗೆ ಮಾಡ್ತಾನೆ.
ಏ, ನಾನು
ಇಂದ ಏ ಏ ನಾನು ಏ ಏ ಅಂತಾನೆ.
ನೀನಾದೆ ನೋಡು. ಅಯ್ಯಯ್ಯೋ.
ಅವ್ನ ಮಕ ನೋಡೋಕ್ಕಾಗಲ್ಲಪ್ಪ ನನ್ನ ಕೈಯಾಗೆ.
ನೋಡಿ, ನೀನ್ ನೀನ್ ತಲೆ ತಿನ್ ನೀನ್ ತಲೆ ತಿನ್ಲಿಲ್ಲಿದ್ರೆ ಇನ್ನೊಂಚೂರು ಕಿಲ್ಲರ್ ಹೊಡಿತಿದ್ದೆ ಬುಯ್ಯ.
ಅವನ ಮಕನ ಅವನ ಮಕ ನೋಡೋಕ್ಕಾಗಲ್ಲ, ಫುಲ್ ಹಂಗೆ ಅಂತಾನೆ. ಇರಲಿ ಬಿಡ್ರಿ, ಊಟ ಮಾಡಿಲ್ಲ ಇವಾಗ ಊಟ ಮಾಡೋಕು ಬನ್ನಿ, ಊಟ ಮಾಡೋಣ ಬರ್ರಿ, ಊಟ ಮಾಡೋಣ. ಟೈಮ್ ಬಂದಲ್ಲ ಹನ್ನೊಂದು ಗಂಟೆ ಆಗ್ಬಿಟ್ಟತಿ. ಬರೀ ನಾನು ಯೂಟ್ಯೂಬಿಂದ ಎಡಿಟ್ ಮಾಡೋದ್ರಾಗೆ ಆಗೋಗ್ಬಿಡ್ತದೆ ಟೈಮು. ಸೊ ಇವಾಗ ಏನಪ್ಪ ಅಂದರೆ ನಮ್ಮ ಮನೊಂದು ಮನೆ ಬಿಟ್ಟು ಬರೋಕೆ ಹೊಂಟೀನಿ. ಇಷ್ಟು ಜನಕ್ಕೆ ಇವತ್ತೇ ಫಸ್ಟು ಇಷ್ಟು ಬೇಗ ಹೋಗಿರೋದು. ಹನ್ನೊಂದು ಹನ್ನೊಂದುವರೆ ಆಗೈತಿ. ಹ್ಞೂ ಅಲ್ಲಲ್ಲ, ಇಷ್ಟು ದಿನಕ್ಕೆ ಹೇಳಿದ್ದು, ಇಷ್ಟು ದಿನಕ್ಕೆ ಇವತ್ತೇ ಫಸ್ಟು. ಇನ್ನು ಹನ್ನೊಂದು ಕಾಲಿಗೆ ಹನ್ನೊಂದುವರೆಗೆ ಹೋಗೋದು ಮನೆಗೆ. ಯಾಕಂದರೆ ವೀಡಿಯೋ ಎಡಿಟ್ ಇವತ್ತು ಬೇಗ ಮಾಡಿದೆ ಯೂಟ್ಯೂಬಿಂದು. ಸೊ ಈ ವ್ಲಾಗ್ ಬಂದು ಇಲ್ಲಿಗೆ ಎಂಡ್ ಮಾಡ್ತೀನಿ. ವೀಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಕಮೆಂಟಲ್ಲೆಲ್ಲ ನಿಮ್ಮ ಅಭಿಪ್ರಾಯ ತಿಳಿಸ್ರಿ, ವ್ಲಾಗ್ಸ್ ಹೇಗೆ ಬರ್ತಿದ್ದೆ ಹಂಗೆ. ನಿಮ್ಮ ರೆಸ್ಪಾನ್ಸ್ ತುಂಬ ಮುಖ್ಯ ನನಗೆ. ಯೂಟ್ಯೂಬಲ್ಲಿ ವ್ಲಾಗ್ಸ್ ಎಲ್ಲ ಇವಾಗ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ, ಏನಾದರೂ ಮಿಸ್ಟೇಕ್ ಇದ್ದರೆ ಹೇಳ್ರಿ, ತಿದ್ಕೊಳಣ. ಹಾಗೆ ನಿಮ್ಮ ರೆಸ್ಪಾನ್ಸ್ ಒಂದು ಮೇಯ್ನ್ ಮುಖ್ಯ ನನಗೆ. ಫಸ್ಟ್ ಹೇಗೆ ಬರ್ತಿದ್ದೆ, ಏನು ಯೂಟ್ಯೂಬ್ ಯೂಟ್ಯೂಬ್ ವ್ಲಾಗ್ಸ್ ಮಾಡಲಾ ಬಿಡಲಾ ಅಂತ. ಮತ್ತೆ ನಾಳೆ ಹೊಸ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.